ಕೇಳಿ ಮಹಿಳಾ ರಂಗ. ಭಾಗವಹಿಸಿದವರು ಸರೋಜಾ ಸಜ್ಜನ್, ಸುಶೀಲಾ ಹೆಬ್ಬಳ್ಳಿ, ಶಿವಮ್ಮ ಕಬಾಡೆ. ಇವತ್ತು ಈ ಮಹಿಳಾ ವೃಂದ ಕಾರ್ಯಕ್ರಮದಲ್ಲಿ ಬನ್ನಿ ಅವರೆಲ್ಲರನ್ನು ಮಾತನಾಡಿಸ್ಕೊಂಡು ಬಿಡೋಣ. ಮಹಿಳೆ ಒಂದು ಕುಟುಂಬ ನಡೆಸ್ಕೊಂಡು ಹೋಗ್ತಾನೆ ಉಳಿತಾಯವನ್ನು ಮಾಡ್ಕೊಂಡು ಹೋಗೋದು ಬಹಳ ಮುಖ್ಯವಾಗಿರ್ತದೆ. ಹೀಗಾಗಿ ಸರೋಜಾ ಸಜ್ಜನ್ ಹಾಗೂ ಸುಶೀಲಾ ಹೆಬ್ಬಳ್ಳಿಯವರು ಬ್ಯಾಂಕ್ ಉದ್ಯೋಗಸ್ಥರು, ಹಾಗೆ ಶಿವಮ್ಮ ಕಬಾಡಿಯವರು ಅಬಕಾರಿ ಇಲಾಖೆಯವರು ಆಗಿದ್ದಾರೆ. ಬನ್ನಿ ಹಾಗಿದ್ರೆ ಇವರೆಲ್ಲರೂ ಹೇಗೆ ಉಳಿತಾಯ ಮಾಡಬಹುದು ಅಂತ ಹೇಳ್ತಾರೆ. ನಮ್ಮ ಕೇಳುಗ ಹೆಣ್ಮಕ್ಳಿಗೆ ಬಹಳಷ್ಟು ಉಪಯೋಗ ಆಗಬಹುದು ಅಂತ ಅನ್ಕೊಳ್ತೀನಿ. ಮೊದಲಿಗೆ ನಮಸ್ಕಾರ ಸಜ್ಜನ್ ಅವರೇ, ಹೇಗಿದ್ದೀರಾ?
ನಮಸ್ಕಾರ. ಚೆನ್ನಾಗಿದೆ.
ಸಜ್ಜನ್ ಅವರೇ, ನೀವು ಹೆಣ್ಮಕ್ಳು ಉಳಿತಾಯ ಹೇಗೆ ಸಣ್ಣ ಸಣ್ಣದಾಗಿ ಉಳಿತಾಯ ಪ್ರಾರಂಭಿಸ್ಕೋಬಹುದು ಅಂತ ಹೇಳ್ತೀರಿ?
ಈಗ ನಾವು ಅವ್ರಿಗೆ ಠೇವಣಿ ಮಾಡ್ಲಿಕ್ಕೆ ಹೇಳ್ತಾ ಇದ್ವಿ. ಈಗ ಒಂದು ಖಾತೆ ತೆಗೆಸಿ ಎಷ್ಟು ಸಾಧ್ಯ ಆದಷ್ಟು ಅವಳು ಸೇವಿಂಗ್ ಮಾಡ್ಕೊಂಡು ಅವಳು ಬ್ಯಾಂಕ್ನಾಗ ಡಿಪಾಸಿಟ್ ಇಡ್ಬೋದು. ಅವಳ ಬ್ಯಾಂಕ್ಗಳು ಮತ್ತೆ ಬಡ್ಡಿ ರೂಪವಾಗಿ ಅದನ್ನ ಉಪಯೋಗ ಸಮಾಜ ಸೇವಕ ಅಥವಾ ಮನೆಗಾಯ್ತು ಉಪಯೋಗ ಮಾಡ್ತಾ ಇರ್ತಾಳ ಅಂತ.
ಹೆಂಗ ಅವಳು ಹೆಂಗ್ ಪ್ರಾರಂಭಿಸ್ಬೇಕು ಅಂತೀರಾ? ನಾವು ಬಹಳಷ್ಟು ಈಗ ಗಳಿಸ್ತೀವಿ, ಆದ್ರೆ ಉಳ್ಸೋದೇ ಇಲ್ಲ.
ಅಂದ್ರೆ ಈಗ
ಆ ಮನೋಭಾವನೆ ಹೇಗೆ ಹೆಣ್ಮಗಳು ಬೆಳೆಸ್ಕೋಬೇಕು ಅಂತೀರಾ?
ಒಂದ್ ವೇಳೆ ಒಂದು 100 ರೂಪಾಯಿ ಕೊಟ್ರು ಅಂತಂದ್ರೆ ಒಂದು 20 ರೂಪಾಯಿ, ಒಂದ್ 30 ರೂಪಾಯಿದಷ್ಟು ನಾವು ಎಲ್ಲ ಖರ್ಚು ಮಾಡಿ ಒಂದು 70 ರೂಪಾಯಿದಷ್ಟು ಎತ್ತು ಬೇರೆ ಕಡೆ ಇಟ್ಟು ಅದನ್ನ ದಿನ ದಿನ ಮಾಡ್ತಾ ಮಾಡ್ತಾ ಸ್ವಲ್ಪ ಹೆಚ್ಚಿಗಾದ ತಕ್ಷಣ ಅದನ್ನ ನಾವು ಬ್ಯಾಂಕಲ್ಲೇ ಇಡ್ಬೋದು.
ಎತ್ತಿ ಬೇರೆ ಕಡೆ ಇಡಬೇಕು. ಶೀಲಾ ಅವರೇ ಹೇಗಿದ್ದೀರಿ?
ಚೆನ್ನಾಗಿದೆ.
ಚೆನ್ನಾಗಿದ್ದೀರಿ. ಬ್ಯಾಂಕಿಂದ ಬಂದ್ರಿ.
ಹ್ಞೂ.
ನಾವು ನೋಡಿ ಉಳಿತಾಯದ ಬಗ್ಗೆ ಮಾತನಾಡ್ತಿದ್ವಿ. ನಮ್ಮ ಹೆಣ್ಮಕ್ಳು ಹೇಗೆ ಠೇವಣಿ ಮಾಡಬಹುದು ಅಂತ ವಿವಿಧವಾದ ಕಾರ್ಯಕ್ರಮಗಳು ನಿಮ್ಮ ಬ್ಯಾಂಕ್ ಥ್ರೂ ಏನಿದೆ ಅಂತ ಹೇಳ್ಬೋದು.
ಪ್ರತಿ ತಿಂಗಳು ಒಂದು RD ಅಂತ ಅಕೌಂಟ್ ತೆಗಿಬೋದು, ಉಳಿತಾಯ ಖಾತೆ ಅಂತ ಒಂದು ಅಕೌಂಟ್ ತೆಗೆದು ನಾವು ಖರ್ಚುಗಳನ್ನೆಲ್ಲ ಎಷ್ಟು ಅದ್ರೊಳಗೆ ಉಳಿತಾಯ ಮಾಡಿ ತೆಗೆದಿಟ್ಟು ಮಂತ್ಲಿ ಹಿಂಗೆ RD account deposit SBI ಒಳಗೆ ಅಕೌಂಟ್ ಒಳಗೆ ಇಡ್ಬೋದು. ಆಮೇಲೆ ನಮ್ಮ ಕಷ್ಟ ಕಾಲದಾಗ ನಮಗೆ ಉಪಯೋಗ ಆಗ್ತದೆ, ಮಕ್ಕಳ ಶಿಕ್ಷಣಕ್ಕಾಗಿ ಅಥವಾ ಯಾವುದೇ ಒಂದು ಮನೆ ಸಂಸಾರದ ತೊಂದರೆಗಾಗಿ ನಮಗೆ ಉಪಯೋಗಿಸ್ಬೋದು. ಒಂದು ಸೇವಿಂಗ್ ಅಕೌಂಟ್ ಅಂತ ತೆಗೆದು ನಾವು ಎಷ್ಟು ಉಳಿತಾಯ ಮಾಡಿದಿಲ್ಲ ಅಂತಂದು ಪಾಸ್ಬುಕ್ ಜಮಾ ಮಾಡಿ ಹೆಚ್ಚು ಹೆಚ್ಚು ಮಾಡ್ಕೊಂತ ಹೋಗೋದು ಉಳಿತಾಯ. ಅದರಿಂದ ನಮಗೆ ಎಷ್ಟು ಒಂದು ಕಷ್ಟ ಕಾಲದಾಗ ಉಪಯೋಗ ಆಗುತ್ತೆ, ಮಕ್ಕಳ ಶಿಕ್ಷಣಕ್ಕಾಗಿ ಅಥವಾ ಮನೆ ಯಾವುದೇ ಒಂದು ಸಂಸಾರ ತೊಂದರೆಗಾಗಿ. ಸ್ಕೀಮ್ ಒಂದು ಡಬಲ್ ಅಮೌಂಟ್ ಮಾಡಿಕೊಡ್ತಾರೆ. ಆಮೇಲೆ ಕಂಪೌಂಡ್ ಇಂಟ್ರೆಸ್ಟ್ ಬೀಳ್ತಿದ್ರು, ಶ್ರೀಲಕ್ಷ್ಮಿ ಸ್ಕೀಮ್ ಇದಾರೆ. ಅದೆಲ್ಲ ಅದ್ರ ಬಗ್ಗೆ ಎಲ್ಲ ಮಹಿಳೆಯರಿಗೆ ಅರಿವು ಮೂಡಿಸಿ, ನೀವು ಎಷ್ಟೇ ಖರ್ಚಿದ್ರು ಉಳಿತಾಯ ಮಾಡಿ ಇಷ್ಟು ಮಾಡಿದ್ರೆ ನಿಮ್ಗೆ ಇಷ್ಟು ಅಮೌಂಟ್ ಬರ್ತದ ಅನ್ನೋ ಬಗ್ಗೆ ಅವ್ರಿಗೆ ಅರಿವು ಮೂಡಿಸ್ತೀವಿ, ತಿಳುವಳಿಕೆ ಕೊಡ್ತೀವಿ.
ಈಗ ಹೆಚ್ಚು ಉಳಿತಾಯ ಮಾಡ್ತಾ ಇದ್ದಾರೆ ಅನಿಸ್ತಾ ಇದೆ ಹೆಣ್ಮಕ್ಳು?
ಎಷ್ಟು ಮಾಡ್ತಾ ಇದ್ದಾರೆ ಮೇಡಮ್, ಸಾಕಷ್ಟು ಜನ ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದಾರೆ ಅಂತ ಹೇಳ್ತೀರ. ಒಂದ್ ಐದಾರು
ಅಂದ್ರೆ ರಿಕರಿಂಗ್ ಡಿಪಾಸಿಟ್ ಅಂದ್ರೆ 1 year, 2 year, 3 year ಹಿಂಗೆ ಪೀರಿಯಡ್ ಇರ್ತಾವ್ರಿ. ಅದಕ್ಕೆ ರೇಟ್ ಆಫ್ ಇಂಟ್ರೆಸ್ಟ್ ಏನಿರ್ತದಲ್ರಿ, ಇಯರ್ಕೊಂದು ಬೇರೆ ಬೇರೆ ಹಿಂಗೆ ಚೇಂಜಸ್ ಇರ್ತಾವ್ರಿ.
ಆಮೇಲೆ ಅದಕ್ಕೆ ಇಂಟ್ರೆಸ್ಟ್ ಹಾಕಿ ಶ್ರೀಲಕ್ಷ್ಮಿ ಅಂದ್ರೆ ಡಬಲ್ ಆಗ್ಬೋದು ಅಥವಾ 1 ಇಯರ್ 2 ಇಯರ್ ಇಟ್ಟರು ಕಂಪೌಂಡ್ ಇಂಟ್ರೆಸ್ಟ್ ಬರ್ತದ್ರಿ. ಇದರಿಂದ ಅವ್ರಿಗೆ ಅನುಕೂಲ ಆಗುತ್ತೆ ರೀ ಕಸ್ಟಮರ್ಗೆ. ಹೆಣ್ಮಕ್ಳು ಯಾವ ರೀತಿ ಉಳಿತಾಯ ಮಾಡ್ಬೇಕು ಅನ್ನೋದು ಅದ್ರ ಬಗ್ಗೆ ಅರಿವು ಮೂಡಿಸುವಂತ ಕೆಲಸನ ನಾವು ಮಾಡ್ತಾ ಇದ್ದೇವೆ.
ಮಾಡ್ತಾ ಇದ್ದೀರಾ. ಮುಂಚೆ ಮಾಡ್ತಾ ಹೆಚ್ಚು ಮಾಡ್ತಾ ಇದ್ರು, ಈಗ ಹೆಚ್ಚಾಗಿದೆ ಅಂತ ಯಾವ?
ಯಾವಾಗ್ಲೂ ಅದ್ರ ಬಗ್ಗೆ ತಿಳುವಳಿಕೆ ಕೊಡ್ತಾ ಇದ್ದೇವ್ರಿ.
ಹಾ
ಎಷ್ಟೋ ಜನ ನಮಗ್ ಬಂದು ಎಷ್ಟು ಒಳ್ಳೇದಾಯ್ತಲ್ಲ ಮೇಡಮ್ ನೀವು ಹೇಳಿದ್ರಲ್ಲ, ನಾವು ಎಷ್ಟು ಉಳಿತಾಯ ಆಯ್ತಲ್ಲ ಬಂದು ನಮ್ಗೆ ಹೇಳಿದ್ರೆ ನಮ್ಗೆ ತುಂಬಾ ಸಂತೋಷ ಆಗುತ್ತೆ.
ಸರಿ.
ಮಹಿಳೆಯರು ಎದ್ರೊಳಗೂ ಮನಸ್ಸು ಮಾಡಿದ್ರು ಅವ್ರು ಏನಾದ್ರೂ ಸಾಧಿಸಬಹುದು.
ಹ್ಮ್
ಉಳಿತಾಯ ಮಾಡಿ ಒಂದು ಕಷ್ಟ ಕಾಲದಾಗ ಅದ್ರದ್ದು ಉಪಯೋಗ ನಮ್ಗೆ ಆಗ್ತದ ಅಂತ ಅರಿವು ಮೂಡಿಸೋದು.
ಹ್ಮ್ ಹ್ಮ್
ಎಷ್ಟೋ ಜನ ಬಂದು ಅಪ್ರಿಸಿಯೇಟ್ ಮಾಡ್ತಾರೆ, ಹೇಳಿದ್ರಿ ಮೇಡಮ್ ನಮ್ಗೆ ಎಷ್ಟು ಹೆಲ್ಪ್ ಆಯ್ತಲ್ಲ ಅಂತ ತುಂಬಾ ಖುಷಿ ಆಗುತ್ತೆ ಅವಾಗ.
ಅಲ್ವಾ? ಹ್ಮ್ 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 ಶಿವಮ್ಮ ಅವರೇ, ನೀವು ಹೇಗೆ ಅಂತೀರಾ, ಏನು ಹೇಗೆ ಉಳಿತಾಯ ಮಾಡಬೇಕು?
ಈಗ ಕೆಲಸ ಮಾಡೋ ಮಹಿಳೆಯರೇ ಆದ್ರೆ ಪ್ರತಿ ತಿಂಗಳು ಇಂತಿಷ್ಟಂತ ನಾವು ಅದನ್ನ ಸೇವಿಂಗ್ಸ್ ಮಾಡಿ ನಾವು ಡಿಪಾಸಿಟ್ ಅಂತ ಮಾಡಿ ಮುಂದೆ ನಾವು ಉಳಿತಾಯ ಮಾಡ್ಕೊಂಡು ಅದು ಏನಾದ್ರೂ ಮೇಡಮ್ ನಮಗೆ
ಮುಂಚೆ ಎಲ್ಲ ನಮ್ಮ ತಾಯಂದ್ರು ಸಕ್ಕರೆ ಡಬ್ಬಿಯಲ್ಲಿ ಇಡ್ತಿದ್ರು, ಅಕ್ಕಿ ಡಬ್ಬಿಯಲ್ಲಿ ತೆಗ್ದು ಇಟ್ಟಿರೋರು.
ಅಲ್ಲಿ ಇಡ್ತಿದ್ರ. ಆಮೇಲೆ ಮಧ್ಯಮ ವರ್ಗದ ಜನ ಇತ್ತಂದ್ರೆ ಏನ್ ಮಾಡ್ಬೋದು ಅಂತಂದ್ರ ಅವರು ಈಗ ಹೋಗಿ ಹೊರಗೆ ಕೆಲ್ಸಕ್ಕೆ ಹೋಗ್ತಾರೆ, ಹೋಗಿ ಬಂದ ತಕ್ಷಣ ಅವರಿಗೆ ಇಂತಿಷ್ಟು ವಾರಕ್ಕೊಮ್ಮೆ ಪಗಾರ ಅಂತ ಹೇಳಿ ಬರುತ್ತೆ. ಆ ಪಗಾರದಲ್ಲಿ ಅವರು 100 ಆಲಿ 50 ಆಲಿ ಅದು ಪ್ರತಿದಿನ ಪ್ರತಿ ವಾರ ಪ್ರತಿ ತಿಂಗಳ ಹಿಂಗ ಇದು ಮಾಡಿ RD ಅಂತ ಹೇಳಿ ಇರುತ್ತೆ ಪೋಸ್ಟ್ ಆಫೀಸ್ ನಲ್ಲಿ ಅಥವಾ ಬ್ಯಾಂಕ್ ನಲ್ಲಿ RD ತರಾನೇ ಒಂದು ಸ್ಕೀಮ್ ಇದೆ. ಆ ತರ ಮಹಿಳೆಯರು ಏನಾಗಿ ಅದನ್ನ RD ಅಥವಾ ಏನಾದ್ರೂ ಉಳಿತಾಯ ಮುಖಾಂತರ ಉಳಿತಾಯ ಮಾಡಿದ್ರೆ ಏನಾದ್ರೂ ಒಂದು ಚಲೋಕ್ಕೂ ಒಂದು ಕೆಟ್ಟಕ್ಕೂ ದುಡ್ಡು ಬೇಕಾಗುತ್ತೆ ಮೇಡಮ್. ಆ ರೀತಿ ನಾವೇನದ ಪ್ರತಿಯೊಂದು ಹಂತದಲ್ಲಿ ನಾವು ಅದನ್ನ ಇಂತಿಷ್ಟ ಅಂತ ಹೇಳಿ ನಾವು ಇದು ಮಾಡಿಕೊಂಡು ಅಷ್ಟು ಅಮೌಂಟ್ ಉಳಿತಾಯ ಮಾಡಿ ನಾವು ಬ್ಯಾಂಕಿಗೆ ಇಟ್ಟರೆ ನಮಗ್ ಮುಂದೆ ಅನುಕೂಲ ಆಗ್ಬೋದು ಅಂತ ನಾನು
ನಾವು ಒಂದ್ 100 ರೂಪಾಯಿ ಗಳಿಸಿದ್ರು ಅದ್ರಲ್ಲಿ ಒಂದ್ 10 ರೂಪಾಯಿ ನಾವು ತೆಗೆದು ಇಡ್ಲೇಬೇಕು ಅಂತ ನಾವೆಲ್ಲರೂ ಪ್ರಮಾಣ ಮಾಡ್ಕೋಬೇಕು.
ತೆಗೆದಿಟ್ರೆ
ಅಂದಾಗ ಆವಾಗ ದುಡ್ಡು ಉಳಿತದ ಅನ್ನಿಸ್ತದ ಅಲ್ರಿ?
ದುಡ್ಡು
ಹಾಗಿದ್ರೆ ಬನ್ನಿ ಸರೋಜ ಅವರೇ, ಒಂದ್ ಭಾವಗೀತೆ ಹೇಳ್ಬಿಡ್ತೀರಿ. ಹಾಡ ಚೆನ್ನಾಗ್ ಹಾಡ್ತೀರಿ ಅಂತ ಹೇಳಿದ್ರು.
ತಾಯಿ ಬಗ್ಗೆ
ಹಾಡ್ರಿ, ಹಾಡಿ ಖಂಡಿತ.
ನಮ್ಮನ್ನು ಹಡೆದವಳು ಹಡೆದ ಜೋಕೆ ಮಾಡಿದವಳು ತಾಯಿಯಲ್ಲವೇ ತಾಯಿಯಲ್ಲವೇ. ನಮ್ಮನ್ನು ಹಡೆದವಳು ಹಡೆದ ಜೋಕೆ ಮಾಡಿದವಳು ತಾಯಿಯಲ್ಲವೇ ತಾಯಿಯಲ್ಲವೇ. ನವಮಾಸ ಗರ್ಭದಿ ಹೊತ್ತು ನಾನಾ ಕಷ್ಟದಲ್ಲಿ ಹೊತ್ತು ಸಾವು ನೋವು ಸಹಿಸಿದವಳು ತಾಯಿಯಲ್ಲವೇ ತಾಯಿಯಲ್ಲವೇ. ಕಾಡಿ ಕಾಡಿ ಬೇಡುವಾಗ ಹಾಡಿ ಹಠವ ಮಾಡುವಾಗ ಬೇಡಿದಮೃತ ನೀಡಿದವಳು ತಾಯಿಯಲ್ಲವೇ ತಾಯಿಯಲ್ಲವೇ. ನನ್ನ ಕಂದ ಬೆಳೆಯಲೆಂದು ಪೂರ್ಣಚಂದ್ರನಾಗಲೆಂದು ನನ್ನಿಂದ ಹರಸಿದವಳು ತಾಯಿಯಲ್ಲವೇ ತಾಯಿಯಲ್ಲವೇ. ನಮ್ಮನ್ನು ಹಡೆದವಳು ಹಡೆದ ಜೋಕೆ ಮಾಡಿದವಳು ತಾಯಿಯಲ್ಲವೇ ತಾಯಿಯಲ್ಲವೇ.
ಎಲ್ಲಿದ್ದಾರೆ ತಾಯಿಯವರು?
ನಮ್ಮ ತಾಯಿಯವರು ಹುಬ್ಳಾಗಿರ್ತಾರೆ ಮೇಡಮ್.
ಅಲ್ಲಿ ಇರ್ತಾರೆ. ನೀವು ಇದು ಗಂಡನ ಮನೆ?
ಇದು ಗಂಡನ ಮನೆ ರೀ.
ಓಕೆ. ಹೇಳಿ ಸುಶೀಲಾ ಅವರೇ, ಈಗ ಬಡ್ಡಿಯಿಂದ ಹೊರಗಡೆ ಕೊಡ್ತಿರ್ತಾರೆ ಹೆಣ್ಮಕ್ಳು ದುಡ್ಡು ಬರ್ಲಿ ಅಂತ.
ಹೌದ್ರಿ ಮೇಡಮ್. ಹೌದ್ರಿ ಮೇಡಮ್.
ಅವಾಗ ನೀವು ಕೊಡ್ಬೇಕಂತೀರೋ ಬೇಡ ಅಂತೀರೋ?
ಈಗ ಪ್ರೈವೇಟ್ ಒಳಗೆ ನಾವು ಹೊರಗಡೆ ಕೊಟ್ಟಿವಿ ಅಂದ್ರೆ ಅವ್ರು ಸರಿಯಾಗಿ ನಮಗೆ ಕೊಡ್ತಾರಲ್ಲ ಅನ್ನೋದು ಭರವಸೆ ಇರಲ್ರಿ ಮೇಡಮ್. ನಾವು ಸಣ್ಣ ಉಳಿತಾಯ ಪಿಗ್ಮಿ ಅಥವಾ SB, ಆಮೇಲೆ RD deposit ಯಾವುದೇ ರೀತಿಯಲ್ಲಿ ನಾವು ಸಣ್ಣ ಉಳಿತಾಯ ಆದ್ರೂ ನಾವು ಇನ್ವೆಸ್ಟ್ಮೆಂಟ್ ಮಾಡ್ಬೋದು.
ಹ್ಮ್
ಇದರಿಂದ ನಮ್ಗೆ ವಿಶ್ವಾಸ ಇರ್ತದ್ರಿ.
ಹ್ಮ್
ಅಂದ್ರೆ ಹೊರಗಿನ ಕೊಟ್ಟವ್ರು ಏನ್ ಕೊಡ್ತಾರೋ ಇಲ್ಲ ಅನ್ನೋ ಒಂದು ಭರವಸೆ ನಮಗೆಲ್ಲ ಇರಲ್ಲ.
ಬ್ಯಾಂಕ್ನಲ್ಲಿಡೋದು ಬಹಳ ಸುರಕ್ಷಿತವಾಗಿರ್ತದೆ ಅಂತ.
ಹಾ, ಬಹಳ ಸೂಕ್ತ ಸುರಕ್ಷಿತ ಅಂತ ನನ್ನ ಅಭಿಪ್ರಾಯ ಮೇಡಮ್.
ಹೌದು ಹೌದು. ಆಮೇಲೆ ಹೆಚ್ಚು ಬಡ್ಡಿಗೆ ಆಸೆಗಾಗಿ ನಾವು ಯಾವಾಗ್ಲೂ ಕೊಡಬಾರ್ದು.
ಹಾ, ಹೊರಗಡೆ ಕೊಡಬಾರ್ದ್ರಿ ಮೇಡಮ್.
ಅದು ಇದ್ದಿರೋ ಡಿಪಾಸಿಟ್ ನಮಗೆ ತಿರುಗಿ ಬರಲ್ಲ ಅಂತ ನಾವು ತಿಳ್ಕೋಬೇಕು.
ಬರುವ ಭರವಸೆ ನಮ್ಮ ಅವರಲ್ಲಿ ಇರಲ್ಲ. ಹಾಂ ರೀ. ಅದ್ರ ಬಗ್ಗೆ ಅರಿವು ಮೂಡಿಸುವ ಒಂದು ಪ್ರಯತ್ನ ನಾವು ಮಾಡ್ತಾ ಇದ್ದೇವೆ.
ಹ್ಮ್
ಅದರಿಂದ ಎಷ್ಟೋ ಜನರಿಗೆ ಹೆಲ್ಪ್ನೂ ಆಗ್ತಾ ಇದೆ.
ಹ್ಮ್ ಹ್ಮ್ ನಿಮ್ಮ ಬ್ಯಾಂಕ್ ವತಿಯಿಂದ ಈ ತರ ಏನ್ ಪ್ರಚಾರ ಮಾಡ್ತೀರಿ?
ಹಿಂಗೆ ಬಂದಾಗ ನಾವು ಅದ್ರ ಬಗ್ಗೆ ಇದು ಮಾಡ್ತೀವಿ, ತಿಳಿ ಹೇಳ್ತೀವಿ.
ತಿಳಿ ಹೇಳ್ತಾ ಇರ್ತೀರಿ.
ಎಷ್ಟೋ ಜನ ಏನೂ ಅದ್ರ ಬಗ್ಗೆ ಏನೂ ನಮ್ಮ ಕಲ್ಪನೆ ಇಲ್ಲ, ಬ್ಯಾಂಕ್ ಅನ್ನೋದನ್ನ ನಿಮ್ಮಿಂದ ಹೇಳೋದ್ರಿಂದ ನಮ್ಗೆ ಅದ್ರ ಬಗ್ಗೆ ಅರಿವು ಮೂಡಿಯೋದನ್ನೋ ಒಂದು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾ ಇರ್ತಾರೆ ಬಂದಂತ ಕಸ್ಟಮರು.
ಹ್ಮ್ ಹ್ಮ್
ಅವರೆಲ್ಲ ಮನೆಯೊಳಗೆ ಅಲ್ಲಿ ಇಡೋದು ಇಲ್ಲಿ ಇಡೋದು, ಅದರಿಂದ ಏನು ಬಡ್ಡಿನೂ ಬರೋದಿಲ್ರಿ. ಆಮೇಲೆ ಸರಿಯಾಗಿ ಉಳಿತಾಯನೂ ಆಗಂಗಿಲ್ರಿ. ಅದೇ ಬ್ಯಾಂಕ್ ಒಳಗೆ ಇಟ್ಟರೆ ಅದ್ರ ಬಗ್ಗೆ ಇಂಟ್ರೆಸ್ಟ್ ಬರ್ತಾರೆ, ಆಮೇಲೆ ಸೇಫ್ಟಿ ಆಗಿ ಇರ್ತದ್ರಿ.
ಈಗ ಶಿವಮ್ಮ ಅವರು ಅಬಕಾರಿ ಇಲಾಖೆಯವರಾಗಿರೋದ್ರಿಂದ ಇದನ್ನ ಹೇಗೆ ನಾವು ಬ್ಯಾಂಕ್ ಅಲ್ಲಿ ಡಿಪಾಸಿಟ್ ಮಾಡ್ತಾ ಹೋಗಿ ಉಳಿತಾಯವನ್ನು ಹೇಗೆ ಮಾಡಬಹುದು, ಅಂದ್ರೆ ಅಲ್ಲಿ ಟ್ಯಾಕ್ಸ್ ಏನ್ ರಿಡಕ್ಷನ್ ಆಗ್ತದೆ ಅಂತ?
ಈಗ ಬಡವರಾದ್ರೆ ಏನದ, ವಾರಕ್ಕೊಮ್ಮೆ ಅವರು ಪೇಮೆಂಟ್ ತೊಳದ್ರಿಂದ ಅವರೆಲ್ಲ ಮನೆ ಖರ್ಚಿಗೆ ತೆಗೆದ್ಬಿಟ್ಟು ಇಂತಿಷ್ಟಂತ ಉಳಿಸ್ಕೊಂಡು ಪಿಗ್ಮಿ ಅಂತ ಹೇಳಿ ತುಂಬೋದು ವಾರಕ್ಕಂತೇಳಿ.
ಹ್ಮ್
ಪಿಗ್ಮಿ ಮುಖಾಂತರ ತುಂಬಿದ್ರೆ 50-100 ತುಂಬಿಕೊಡ್ತಾರೆ. ಆಮೇಲೆ ನಾವು ಬ್ಯಾಂಕಿಗೆ ಇಡ್ಬೇಕಾಯ್ತಂತಂದ್ರೆ ಕರೆಂಟ್ ಅಕೌಂಟಿಗೆ ಹಾಕಿದಾಗ ನಮಗೆ ಅಲ್ಲಿ ಟ್ಯಾಕ್ಸ್ ಅಂತ ಬೀಳೋದಿಲ್ಲ. ಪಿಗ್ಮಿ ಮುಖಾಂತರ ಆಗ್ಲಿ ಆಮೇಲೆ ಕರೆಂಟ್ ಅಕೌಂಟ್ಗೆ ಆಗ್ಲಿ ಕಟ್ಟಿ ಟ್ಯಾಕ್ಸ್ ಉಳಿಸ್ಬೋದು, ಆಮೇಲೆ ಉಳಿತಾಯನೂ ಮಾಡಬಹುದು.
ಈಗ ಸೇವಿಂಗ್ ಅಕೌಂಟ್ ಅಂದ್ರೆ ಮೇಡಮ್, ಈಗ ಮಿನಿಮಮ್ ಎಷ್ಟು 500 ಹಿಂಗ ಅದು ತುಂಬಿಸ್ಕೋಬಹುದ್ರಿ ಸೇವಿಂಗ್ ಅಕೌಂಟ್ ಉಳಿತಾಯ ಖಾತೆ ಅಂದ್ರ. ಕರೆಂಟ್ ಅಕೌಂಟ್ ಅಂದ್ರೆ ಸೊಸೈಟಿ ಅವರು ಕರೆಂಟ್ ಅಕೌಂಟ್ ತೆಗಿಸ್ತಾರೆ ಮೇಡಮ್. ಅವ್ರದ್ದು ಈಗ ಸಪೋಸ್ RTGS ಅವ್ರದ್ದು ಸೊಸೈಟಿ ಏನು ಇರ್ತಾವಲ್ಲ, ಸೊಸೈಟಿ ಒಳಗೆ ಕರೆಂಟ್ ಅಕೌಂಟ್ ಅಂತ ಹೇಳಿ ತೆಗಿಸ್ತೀವಿ. ಅವರು ಬಿಸ್ನೆಸ್ ಟ್ರಾನ್ಸಾಕ್ಷನ್ ಮಾಡ್ಲಕ್ಕ ಆಗ್ಲಿ ಅಲ್ಲ, ಅದಕ್ಕೆ ಕರೆಂಟ್ ಅಕೌಂಟ್ ಡಿಫ್ರೆನ್ಸ್.
ಸರೋಜ ಅವರು, ಈಗ ನೀವು ಕರೆಂಟ್ ಅಕೌಂಟ್ ಅಲ್ಲಿ ಡಿಪಾಸಿಟ್ ಮಾಡಿದ್ರೆ ಟ್ಯಾಕ್ಸ್ ಕಡಿಮೆ ಆಗ್ತದಂತ ಹೇಳಿದ್ರು ಶಿವಮ್ಮ ಅವರು.
ಹೌದು. ಈಗ ಕರೆಂಟ್ ಅಕೌಂಟ್ ಅಂತಂದ್ರ ಅವ್ರದ್ದು ಸೊಸೈಟಿದು ರಿಜಿಸ್ಟ್ರೇಷನ್ ಮಾಡಿಸಿ ಇದು ಮಾಡಿರ್ತಾರಲ್ರಿ ಮೇಡಮ್, ಬಡ್ಡಿನೇ ಬೀಳಲ್ರಿ ಮೇಡಮ್.
ಬಡ್ಡಿ
ಅದಕ್ಕೆ ಕರೆಂಟ್ ಅಕೌಂಟ್ ಕರೆಂಟ್ ಉಳಿತಾಯ
ಹಾ
ಈ ಸೇವಿಂಗ್ ಅಂತಂದ್ರ ಅದಕ್ಕೆ ಇಂಟ್ರೆಸ್ಟ್ ಕೊಡ್ತೀವ್ರಿ ಮೇಡಮ್. ಅದು ಇಷ್ಟ ಅಮೌಂಟ್ 40,000 ಮೇಲ್ಪಂಡ್
ಹಾ, ಇದಕ್ ಬಡ್ಡಿ ಇರೋದಕ್ಕ
4% ಅದಕ್ಕೆ ಬಡ್ಡಿನೂ ಕೊಡ್ತಿರ್ತೇವೆ ಉಳಿತಾಯ ಖಾತೆ ಒಳಗೆ.
ಕರೆಂಟ್ ಅಕೌಂಟ್ ನಾವು ಬೇಡದಾಗ ಅಮೌಂಟ್ ಸಿಗ್ತದ್ರಿ. ಎಷ್ಟು ಸಲ ಸಲ ಡ್ರಾ ಮಾಡ್ಕೋಬಹುದು, ಇಡ್ಬೋದು.
ವಾರದಾಗ 2 ಸಲ 3 ಸಲ ಅಂತ ಹೇಳಿ ಇಷ್ಟ ಮಿನಿಮಮ್ ರಿಸ್ಟ್ರಿಕ್ಷನ್.
ಸಲ ಅಷ್ಟೇ ರಿಸ್ಟ್ರಿಕ್ಷನ್.
ನೀವೇನಂತೀರಿ ಸುಶೀಲಾ ಅವ್ರೆ?
ಕರೆಂಟ್ ಅಕೌಂಟ್ ಅಂದ್ರೆ ಇಂಡಿವಿಜುವಲ್ ಇರಲ್ರಿ ಮೇಡಮ್ ಅದು.
ಒಂದು ಸಂಸ್ಥೆಯ ವತಿಯಿಂದ ದುಡ್ಡಿಡೋದಕ್ಕೆ ಕರೆಂಟ್
ಹಾ, ಅಕೌಂಟ್ ತೆಗಿಬೋದು.
ಪಾರ್ಟ್ನರ್ಶಿಪ್.
ಅಕೌಂಟ್ ಅಲ್ಲಿ ಹಾಕ್ಬೋದು.
ಆಮೇಲೆ ಅದನ್ನ ಎಷ್ಟು ಸಲನೂ ನಾವು ಡ್ರಾ ಮಾಡ್ಬೋದು, ಇಡ್ಬೋದು.
ಹ್ಮ್ ಹ್ಮ್
ಆದ್ರೆ ಸೇವಿಂಗ್ ಅಕೌಂಟ್ ಹಂಗಿರಲ್ರಿ ಮೇಡಮ್. ವಾರದಲ್ಲಿ 2 ಸಲ ಅಷ್ಟೇ ಡ್ರಾ ಮಾಡ್ಕೋಬೋದು, ತುಂಬಲಿಕ್ಕೆ ಏನೋ ರಿಸ್ಟ್ರಿಕ್ಷನ್ಸ್ ಇರಂಗಿಲ್ಲ.
ವಾರದಾಗ ಒಂದ್
ಹ್ಮ್ ಹ್ಮ್ ಹ್ಮ್
ಆಮೇಲೆ ಕರೆಂಟ್ ಅಕೌಂಟಿಗೆ ಇಂಟ್ರೆಸ್ಟ್ ಇರೋದಿಲ್ರಿ, ಸೇವಿಂಗ್ ಅಕೌಂಟಿಗೆ ಇಂಟ್ರೆಸ್ಟ್ ಕೊಡ್ತೀವಿ ಮೇಡಮ್.
ಕೊಡ್ತೀರಿ. ಹೀಗಾಗಿ ನೀವು
4% ಹಂಗೆ ಕೊಡ್ತೀವಿ.
ಅಲ್ಲಿಂದ
ಟ್ಯಾಕ್ಸ್ ಕಡಿಮೆ ಆಗ್ತದೆ ಅಂತ ಹೇಳಕ್.
ಕಡಿಮೆ.
ನಾವು ಇಂಡಿವಿಜುವಲಿ ಇಡ್ಬೋದೇನ್ರಿ? ವೈಯಕ್ತಿಕವಾಗಿ ಕರೆಂಟ್ ಅಕೌಂಟ್ ಅಲ್ಲಿ ಹಾಕ್ಬೋದಂತೀರಿ?
ಇಂಡಿವಿಜುವಲ್ ಕರೆಂಟ್ ಅಕೌಂಟ್ ಬರಲ್ಲ ಮೇಡಮ್, ಬರೋದಿಲ್ಲ.
ಇಂಡಿವಿಜುವಲ್ ಬರಲ್ರಿ ಮೇಡಮ್.
ಹಾಕಕ್ಕೆ ಬರಲ್ಲ, ದುಡ್ಡು ಹಾಕಕ್ಕೆ
ಹಾಂ
ಏನಿಲ್ರಿ ಮೇಡಮ್, ಬ್ಯಾಂಕ್ ನಲ್ಲಿ ಉಳಿತಾಯ ಮಾಡಿದ್ರಂದ್ರ ಕಷ್ಟ ಕಾಲದಾಗ ನಾವು ಸಾಲ ಕೊಡ್ಬೋದು.
ಕೊಡ್ಬೋದಾ?
ಡಿಪಾಸಿಟ್ ಮೇಲೆ ನಾವು ಅಡ್ವಾನ್ಸ್ ಅಂತ ಕೊಡ್ತೀವಿ.
ಹ್ಞೂ ರೀ ಮೇಡಮ್.
ಈಗ 70% ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಈಗ 1 ಲ್ಯಾಕ್ ರುಪೀಸ್ ಅಂದ್ರೆ 70,000 ನಾವು ಲೋನ್ ಕೊಡ್ತೀವಿ.
ಹ್ಮ್
ಅವ್ರು ಅಷ್ಟಷ್ಟು ಹಂತ ಹಂತವಾಗಿ ತುಂಬ್ಕೊಳ್ತಾ ಹೋಗ್ಬೋದ್ರಿ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಹೆಚ್ಚಾಗಿ ಪ್ರತಿಯೊಂದ್ ಮನೆಯಲ್ಲಿ ಗಂಡ್ಮಕ್ಳು ಜಾಸ್ತಿ ಖರ್ಚು ಮಾಡ್ತಾರೆ, ಅವ್ರು ಉಳಿತಾಯ ಮಾಡೋದಿಲ್ಲ.
ಅದು ಹೇಳ್ರಿ ಮೊದ್ಲು.
ನಾವು ತಂದು
ಅದಕ್ಕೆ ನಾವು ಹೆಣ್ಮಕ್ಳೇನು, ನಾವು ಹೆಣ್ಮಕ್ಳು ಪ್ರತಿಯೊಂದು ಮಹಿಳೆಯರು ಏನ್ ಮಾಡ್ತಾರೆ, ಎಷ್ಟೋ ಏನೋ ಒಂದ್ ಹಿಂಗ ಖರ್ಚಿ ಕೊಟ್ರ ಅಂತೇಳಿರಿ ಮನೆಯಲ್ಲಿ, ಅದ್ರಲ್ಲಿ ಒಂದು ಸ್ವಲ್ಪ ಆದ್ರೂ ದುಡ್ಡು ಉಳಿಸ್ಕೊಂಡು ಎತ್ತಿ ತೆಗೆದಿಡ್ತಾರ.
ಖರ್ಚು ಮಾಡಿ
ಅದು ಎದಕ್ಕಾದ್ರೂ ಬರುತ್ತೆ, ಮಕ್ಕಳಿಗೆ ಆಗ್ಲಿ, ಅದು ನಮ್ದು ಯಾವ್ದು ಖರ್ಚಕ್ಕಾದ್ರೂ ಬರುತ್ತೆ, ಯಾರಾದ್ರೂ ಬಂದಾಗ ಬರುತ್ತೆ, ಖರ್ಚು ಮಾಡಕ್ ಯಾವ್ದೇ ಒಂದ್ ಇದಕ್ ಬರ್ತಾವ.
ಹ್ಮ್ ಹ್ಮ್
ಆದ್ರ ಆ ರೀತಿ ಗಂಡ್ಮಕ್ಳು ಮಾಡೋದಿಲ್ಲ.
ಹ್ಮ್
ಅವರು ಎಲ್ಲಿ ಹೊರಗಡೆ ಹೋದ್ರೆ ಅವ್ರಿಗೆ ಎಷ್ಟು ದುಡ್ಡು ಬೇಕಾದ್ರೂ ಅವ್ರಿಗೆ ಸಾಕಾಗಲ್ಲ. ಹಂಗಿರೋದ್ರಿಂದ ನಾವು ಮಹಿಳೆಯರು ಏನದ ಉಳಿತಾಯ ಮಾಡೋದ್ರಿಂದ ಮನೆಗೆ ಹೆಲ್ಪ್ ಆಗ್ತದಂತ ಹೇಳಿ ನಾವು ಪ್ರತಿಯೊಂದು ಮಹಿಳೆಯರು ಒಂದ್ ಸ್ವಲ್ಪ ಆದ್ರೂ ಒಂದ್ ನಾವು ಈ ಕಡೆ ಸೈಡ್ಗೆ ನಾವು ದುಡ್ದಿದ್ರೊಳಗೆ ಸ್ವಲ್ಪ ಭಾಗ ಎತ್ತಿಟ್ಟು ನಾವು ಉಳಿತಾಯ ಮಾಡ್ಕೊಂಡ್ರೆ ಮುಂದೆ ನಮ್ಮ ಭವಿಷ್ಯಕ್ಕಾಗತ್ತಂತ ನಾ ಹೇಳ್ತೀನಿ.
ಹ್ಮ್ ಖಂಡಿತವಾಗ್ಲು ಹೆಣ್ಮಕ್ಳೇ ಮುಂದಾಗಿ ಮಾಡ್ಬೇಕು, ಗಂಡ್ ಮಕ್ಳಿಗೆ ಆಗದೆ ಇದ್ರೆ ಅಂತ ಹೇಳ್ತೀರಿ.
ಭವಿಷ್ಯ ಮಕ್ಕಳ ಭವಿಷ್ಯಕ್ಕೆ ಆಗ್ಬೋದು. ಹಾ ಉಳಿತಾಯ ಮಾಡಿ.
ನೀವೇನೋ ಹೇಳ್ತಾ ಇದ್ರಿ ಅಕ್ಕಮಹಾದೇವಿ ಅವರೇ.
ಇಲ್ರಿ ಮೇಡಮ್, ಅದೇ ಪಾಯಿಂಟ್ ಅನ್ನ ಹೇಳ್ಬೇಕಂತ ಮಾಡಿ
ಹೇಳ ನಿಂದ.
ಹಾಗಿದ್ರೆ ಬನ್ನಿ, ಒಂದು ಸುಂದರವಾದ ಹಾಡನ್ನ ನಾವು ಕೇಳ್ಕೊಂಡ್ ಬರೋಣ. ಏನಂತೀರಿ ಸರೋಜಮ್ಮ, ಕೇಳ್ತೀರಿ?
ಕೇಳ್ಬೇಕು.
ಸುಶೀಲಾ ಅವ್ರೆ, ಶಿವಮ್ಮ ಅವ್ರೆ, ಹಾಡು ಕೇಳ್ಕೊಂಡ್ ಬರೋಣ.
ಹಾ ಮೇಡಮ್.
ಆದ್ರೆ ಕೇಳುಗರಿಗೆ ನೀವು ನಿಮ್ಮ ಕಡೆಯಿಂದ ಏನ್ ಸಂದೇಶ, ಉಳಿತಾಯದ ಜೊತೆಗೆ ಮತ್ತೆ ಏನ್ ಮಾಡ್ಬೇಕು ಅಂತ, ಹೆಣ್ಮಕ್ಳು ತಮ್ಮ ವ್ಯಕ್ತಿತ್ವವನ್ನು ಅವ್ರು ಹೇಗ್ ಬೆಳೆಸ್ಕೋಬೇಕು ಅಂತ ನೀವ್ ಹೇಳ್ತೀರಿ ಸರೋಜಾ?
ಏನಿಲ್ರಿ ಮೇಡಮ್, ಹೆಣ್ಮಕ್ಳು ಉಳಿತಾಯ ಮಾಡೋದ್ರಿಂತ್ರನ ಎಲ್ಲದಕ್ಕೂ ಅನುಕೂಲ ಆಗ್ತೈತಿ. ಈಗ ಉಳಿತಾಯ ಮಾಡೋದ್ರಿಂತ್ರನ ಅವರು ಎಲ್ಲಾ ತರನು ಈಗ ವ್ಯಾಪಾರ ಮಾಡ್ಬೋದು. ಬಟ್ಟೆ ವ್ಯಾಪಾರ ಆಗ್ಲಿ ಅಥವಾ ಹೈನುಗಾರಿಕೆ ಆಗಲಿ ಅಥವಾ ಟೇಲರಿಂಗ್ ಆಗಲಿ, ಉಳಿತಾಯ ಮಾಡೋದ್ರಿಂದ ಸಾಕಷ್ಟು ಅವಕಾಶಗಳು. ಈಗಿನ ಕಾಲದಾಗ ಅಂಕರು ಹೆಣ್ಮಕ್ಳು ಮೊದ್ಲಿನ ಗತೆ ಏನು ಒಳಗ ಅಡ್ಗೆ ಮನೆಯೊಳಗೆ ಸೀಮಿತ ಅಂತ ಏನಿಲ್ಲ, ಪ್ರಪಂಚದಲ್ಲಿ ಬೇಕಾದಷ್ಟು ಅನುಕೂಲಗಳಿವೆ. ಆ ತರ ಸೇವಿಂಗ್ ಮಾಡ್ಕೊಂಡು ಮನೆಯೊಳಗೆ ಕುಟುಂಬಕ್ಕೂ ಸಹಕಾರಿಯಾಗಿ ಮತ್ತು ನಾಲ್ಕು ಜನರಿಗೆ ಸಹಾಯ ಮಾಡ್ಬೇಕಂತ ನಾ ಕೇಳ್ಕೋತೀನಿ.
ಹಾಗೆ ಹೇಳ್ತಾ ಇದ್ರೆ ನಿಮ್ಮ ಮನಸ್ಸಿನ ಆಸೆ ಏನ್ ಹೇಳ್ರಿ?
ಈಗ ನನ್ನ ಮನಸ್ಸಿನ ಅಂದ್ರೆ ಅದೇ, ನಾವು ಎಷ್ಟು ನಾವು ಕೆಲಸ ಮಾಡ್ತೀವಿ ಅನ್ನೋದು ಮುಖ್ಯ ಅಲ್ಲ, ಎಲ್ಲಾ ರೀತಿಯಾಗಿ ನಾವು ಎಲ್ಲಾ ತರದಂತ್ರನು ಸಹಾಯ ಮಾಡ್ಬೇಕನ್ನೋದು ನನ್ನ ಆಸೆ.
ಸಹಾಯ ಮಾಡಬೇಕು ಅಂತ ಬೇರೆಯವರಿಗೆ ಅಲ್ವಾ? ಇಲ್ಲಿವರೆಗೆ ಏನ್ ಸಹಾಯ ಮಾಡಿದ್ದೀರಾ ಬೇರೆಯವರಿಗೆ?
ಹಾ ಮೇಡಮ್, ಈಗ ತೊಂದರೆ ಇದ್ದವ್ರಿಗೆ, ಈಗ ನಮ್ಮ ಕೆಲಸ ಮಾಡೋರ್ಗಾಯ್ತು, ಹೊರಗೆ ಲೇಬರ್ಸ್ಗಳ ಸ್ವಲ್ಪ ಸಹಾಯ ಮಾಡ್ರಿ ಮೇಡಮ್, ದುಡ್ಡಿನ ಅವಶ್ಯಕತೆ ಅಂದ್ರೆ ನಮ್ ಇದ್ರ ಬಂದದ್ರಾಗ ಸ್ವಲ್ಪ ನಾನು ಕೊಟ್ಟು ಇದು ಮಾಡಿರ್ತೀನಿ.
ಮಾಡ್ತಾ ಇರ್ತೀರ, ತುಂಬಾ ಸಂತೋಷ. ಚೆನ್ನಾಗಿ ಹೇಳಿದ್ರಿ ಸರೋಜಾ ಅವರೇ. ಹೀಗೆ ನಿಮ್ಮ ಸಮಾಜದ ಕಾರ್ಯನೂ ಮಾಡ್ತಾ ಇರಿ, ಸಹಾಯ ಮಾಡ್ತಾ ಇರಿ ಅಂತ ಹೇಳ್ತಾ, ಸುಶೀಲಾ ಅವರೇ, ನೀವೇನ್ ಹೇಳ್ತೀರಾ ನಮ್ಮ ಕೇಳುಗ ಹೆಣ್ಮಕ್ಳಿಗೆ?
ಈಗ ಮಹಿಳೆಯರು ಉಳಿತಾಯ ಮಾಡಿ ಡಬ್ಬಿ ಒಳಗಿಡೋದು, ಅಲ್ಲಿ ಉಳಿತಾಯ ಮಾಡಿ ಅಲ್ಲಿ ಇಡೋದು ಇಲ್ಲಿ ಇಡೋದು ಅಂತ ಮಾಡಬಾರ್ದು ಅಂತ ನನ್ನ ಅಭಿಪ್ರಾಯ. ಅದು ತಂದು ಉಳಿತಾಯ ಮಾಡಿ ಬ್ಯಾಂಕ್ ಒಳಗೆ ಖಾತೆ ತೆಗೆದು ಸೇವಿಂಗ್ ಅಕೌಂಟ್ ಅಂತ ಒಂದು ತೆಗೆದು ಆ ಖಾತೆ ಒಳಗೆ ಒಂದು ಮಂತ್ಲಿ ಇಂತಿಷ್ಟಂತ ಜಮಾ ಮಾಡ್ಕೋತ ಹೋದ್ರೆ ಅವ್ರಿಗೆ ಒಂದು ಕಷ್ಟ ಕಾಲದಲ್ಲಿ ಉಪಯೋಗ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ಅಂದ್ರೆ ಹೆಣ್ಮಕ್ಳು ಮನಸ್ಸು ಮಾಡಿದ್ರೆ ಯಾವುದೋ ಅಸಾಧ್ಯ ಇಲ್ಲ ರೀ. ಮೊದಲು ಮಹಿಳೆ ಮೊದಲು ಮನೆ ಗುರು ರೀ. ಅವ್ರ ಮನಸ್ಸು ಮಾಡಿದ್ರೆ ಒಂದು ಮನೆ ಸುಧಾರಣೆ ಆಯ್ತಂದ್ರೆ ಇಡೀ ಒಂದು ನಮ್ಮ ಸಮಾಜನ ಒಂದು ಸುಧಾರಣೆ ಆಗುತ್ತೆ ಅಂತ ನನ್ನ ಅಭಿಪ್ರಾಯ.
ಹಂಗ ಅನಿಸ್ತದೆ. ಸುಶೀಲಮ್ಮನ ಕೆಲಸ ಮಾಡಿ ಮಾಡಿ ಬೇಸರ ಆಗೋಲ್ವಾ?
ಆಗುತ್ತೆ, ಆದ್ರೆ ರೂಢಿ ಆಗಿದ್ದು ರೊಟೇಷನ್ ಆಗಿರ್ತದೆ.
ಮತ್ತೆ ಅವಾಗ ಬೇಸರ ಆದಾಗ ಏನ್ ಮಾಡ್ತೀರಿ?
ಹಾಡ ಕೇಳೋದು ಒಂದು ಹ್ಯಾಬಿಟ್ ಅದ ರೀ, ಟಿವಿ ನೋಡೋದು, ನ್ಯೂಸ್ ಕೇಳೋದು ಒಂದು ಹ್ಯಾಬಿಟ್.
ರಜಾ ಸಿಕ್ಕಾಗ ಬಹಳ ಸಂತೋಷ ಆಗ್ತದಲ್ಲ,
ಖುಷಿ ಆಗುತ್ತೆ. ಎಲ್ಲರೂ ಮನೆಯೊಳಗೆ ಮಕ್ಕಳು ನಾವು ಕೂಡಿರೋದ್ರಿಂದ ಒಂಥರ ಮನಸ್ಸಿಗೆ ಖುಷಿ ಆಗುತ್ತೆ.
ಖುಷಿ ಆಗ್ತದೆ. ನೀವೇನ್ ಮಾಡ್ತೀರಿ ಶಿವಮ್ಮ ಅವರೇ, ರಜಾ ಸಿಕ್ಕರೆ ಏನ್ ಮಾಡ್ತೀರಿ?
ರಜಾ ಸಿಕ್ಕಾಗ ನಾವು ನಮ್ಮ ಮಗಳ ಜೊತೆಯಲ್ಲಿ ಹೊರಗಡೆ ಎಲ್ಲಾದ್ರೂ ಸುತ್ತಾಡಕ್ ಹೋಗ್ಬಿಡ್ತೀವಿ.
ಹೋಗ್ ಬರ್ತೀರಿ, ಆ ತರ ನಿಮಗ್ ಸಂತೋಷ. ಮತ್ತೆ ಹಾಗೆ ನಮ್ಮ ಕೇಳುವ ಹೆಣ್ಮಕ್ಳಿಗೆ ಏನ್ ಹೇಳ್ತೀರಿ, ಉಳಿತಾಯದ ಜೊತೆಗೆ ತಮ್ಮ ವ್ಯಕ್ತಿತ್ವವನ್ನು ಹೇಗ್ ಬೆಳೆಸ್ಕೋಬೇಕು ಅಂತ ಹೇಳ್ತೀರಿ?
ಉಳಿತಾಯ ಜೊತೆಗೆ ಹೆಣ್ಣು ಈಗ ಪ್ರತಿಯೊಂದು ಹೆಣ್ಣು, ಮೊದಲು ಆದ್ರೆ ಹೆಣ್ಣು ಬಹಳ ಅಬಲೆ ಅಂತ ಹೇಳಿತ್ತು. ಇವಾಗ ಹೆಣ್ಣು ಏನಂತಂದ್ರ ಪ್ರತಿಯೊಂದು ರಂಗದಲ್ಲಿ ಮುಂದಿದ್ದಾಳೆ. ಮುಂದೆ ಇರೋದ್ರಿಂದ ಈಗ ನಾವೇನ್ ಸಾಧಿಸ್ಬೇಕಂತಂದ್ರ ನಾವು ಪ್ರತಿಯೊಂದು ಹಂತದಲ್ಲಿ ಈ ಉಳಿತಾಯ ಜೊತೆ ಜೊತೆನೆ ನಾವು ಏನ್ ಮಾಡ್ಬೇಕು, ಹೆಣ್ಣು ಒಂದು ದಿಟ್ಟ ಮಹಿಳೆ ಅಂತ ಹೇಳಿ ದಿಟ್ಟ ಹೆಜ್ಜೆ ಇಟ್ಟು ನಾವು ಯಾರನ್ನು ಅಂದ್ರೆ ನಾವು ಪ್ರತಿಯೊಂದು ರಂಗದಲ್ಲಿ ಯಾವುದೇ ಒಂದು ಕೆಲಸ ಇದ್ರೂ ಆ ಕೆಲಸಕ್ಕೆ ನಾವು ಹೋಗ್ಬೇಕು, ಅದರಲ್ಲಿ ತೊಡಕೋಬೇಕು. ಆಮೇಲೆ ನಾವು ಹಿಂಜರಿದು ನಾವು ಅಬಲೆ ಅದೇವಿ, ನಾವು ಇದು ಮಾಡಕ್ ಆಗಲ್ಲ ಅಂತ ಹೇಳಿ ಹಿಂಜರಿಕೆ ಭಾವನೆ ಇಟ್ಟುಕೊಳ್ಳಾರ್ದೆ ಪ್ರತಿಯೊಂದು ಕ್ಷೇತ್ರದಲ್ಲಿ ಪ್ರತಿಯೊಂದು ರಂಗದಲ್ಲಿ ಅವರು ಮುಂದುವರಿಬೇಕು. ಮತ್ತು ಹೆಣ್ಣನ್ನು ಯಾರು ಇವಳು ಅಬಲೆ ಇವಳು ಭಾವನೆಯಿಂದ ನೋಡ್ಕೋಬಾರ್ದು. ನಾವು ಎಲ್ಲಾ ಒಂದು ರಂಗದಲ್ಲಿ ಮುಂದೆ ಹೆಜ್ಜೆ ಇಟ್ಟು ಮುಂದುವರಿಬೇಕು ಅಂತ ಹೇಳಿ ನನ್ನ ಭಾವನೆ.
ತುಂಬಾ ಸಂತೋಷ ಸರೋಜಿನಿ ಸಜ್ಜನ್ ಅವರೇ ಹಾಗೂ ಸುಶೀಲಾ ಹೆಬ್ಬಳ್ಳಿಯವರೇ ಹಾಗೂ ಶಿವಮ್ಮ ಕಬಾಡೆಯವರೇ, ಬಹಳ ಚೆನ್ನಾಗಿ ಹೇಳ್ಕೊಟ್ರಿ. ಒಂದು ಹೆಣ್ಮಗಳು ಗೃಹಿಣಿಯಾಗಿದ್ರು ಕೂಡ ಒಂದೊಂದು ದುಡ್ಡನ್ನು ತೆಗೆದಿಟ್ಟು ತನ್ನ ಕುಟುಂಬದ ಏಳಿಗೆಯನ್ನು ಮುಂದೆ ಹೇಗೆ ಮಾಡಬೇಕು ಅಂತ ಹೇಳ್ಕೊಟ್ರಿ. ತುಂಬಾ ಸಂತೋಷ. ಹಾಗೆ ಹೋಗ್ತಾ ಹೋಗ್ತಾ ಸರೋಜಿನಿ ಸಜ್ಜನ್ ಅವರ ಇನ್ನೊಂದು ಹಾಡನ್ನು ಕೇಳ್ಕೊಂಡು ಹೋಗೋಣ ಬನ್ನಿ.
ತಂದೆ ತಾಯಿ ದೇವರೆಂದು ನಂಬಿ ಪಾದ ಪೂಜೆಯ ಮಾಡಿ, ನೀತಿ ತಪ್ಪಿ ನಡೆದರೆ ನಿನಗೆ ನರಕ ತಪ್ಪದಯ್ಯ ಮನುಜ, ನರಕ ತಪ್ಪದಯ್ಯ ಮನುಜ. ತಂದೆ ತಾಯಿ ದೇವರೆಂದು ನಂಬಿ ಪಾದ ಪೂಜೆಯ ಮಾಡಿ, ನೀತಿ ತಪ್ಪಿ ನಡೆದರೆ ನಿನಗೆ ನರಕ ತಪ್ಪದಯ್ಯ ಮನುಜ, ನರಕ ತಪ್ಪದಯ್ಯ ಮನುಜ. ಉದಯಲೆದ್ದು ಮುಖವ ತೊಳೆದು ಸದಾ ಮುದದಿ ಭಸ್ಮವ ಧರಿಸಿ, ಉದಯಲೆದ್ದು ಮುಖವ ತೊಳೆದು ಸದಾ ಮುದದಿ ಭಸ್ಮವ ಧರಿಸಿ, ಮದನ ವೈರಿ ಜ್ಞಾನವ ಮಾಡು, ಮಾತಪಿತರ ಪಾದಕ್ಕೆ ನಮಿಸು, ತಂದೆ ತಾಯಿ ದೇವರೆಂದು ನಂಬಿ ಪಾದ ಪೂಜೆಯ ಮಾಡಿ, ನೀತಿ ತಪ್ಪಿ ನಡೆದರೆ ನಿನಗೆ ನರಕ ತಪ್ಪದಯ್ಯ ಮನುಜ, ನರಕ ತಪ್ಪದಯ್ಯ ಮನುಜ. ಖೇದಗೊಂಡು ಬೈದರ ಜನರು ವಾದ ಮಾಡಬೇಡ ಕಂದ, ಖೇದಗೊಂಡು ಬೈದರ ಜನರು ವಾದ ಮಾಡಬೇಡ ಕಂದ, ವಾದಕ್ವಾದ ಬೆಳೆದು ನಿನ್ನ, ವಾದಕ್ವಾದ ಬೆಳೆದು ನಿನ್ನ ಹಾದಿ ತಪ್ಪಿಸುವರು ಮನುಜ. ತಂದೆ ತಾಯಿ ದೇವರೆಂದು ನಂಬಿ ಪಾದ ಪೂಜೆಯ ಮಾಡಿ, ನೀತಿ ತಪ್ಪಿ ನಡೆದರೆ ನಿನಗೆ ನರಕ ತಪ್ಪದಯ್ಯ ಮನುಜ, ನರಕ ತಪ್ಪದಯ್ಯ ಮನುಜ.
ಸರೋಜ ಅವರೇ, ತಂದೆ ತಾಯಿ ಪಾದದಲ್ಲೇ ಸ್ವರ್ಗವನ್ನು ಕಾಣಬೇಕು ಅಂತ ಹೇಳ್ತಾ ಇದ್ದೀರಿ. ಇಲ್ಲಿವರೆಗೂ ಬಂದು ನೀವೆಲ್ಲರೂ ಒಳ್ಳೊಳ್ಳೆ ಮಾತು ಹೇಳಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು. ನಮಸ್ಕಾರ.
ನಿಮಗೂ ಧನ್ಯವಾದಗಳು ಮೇಡಮ್.
ನಮಸ್ಕಾರ. ಇದುವರೆಗೆ ಮಹಿಳಾ ವೃಂದ ಕೇಳಿದಿರಿ.